ಅದು ಎಂಟು ವರ್ಷಕ್ಕೊಂದ್ಸತಿ ಹೂವರಳಿ ಆಮೇಲೆ ಸತ್ತೋಗ್ತದೆ. ಸತ್ತೋಗಿ ಸಾಮೂಹಿಕ ಹೂವರಳೋದು ಅಂದರೆ ಅದು ಊಟಿಯಿಂದ ಶುರುವಾದರೆ ನಮ್ಮ ಪಶ್ಚಿಮ ಘಟ್ಟದ ಕೊನೆ ಎಲ್ಲಿದೆ ಅಲ್ಲಿವರೆಗೂ ಆ ಸಸ್ಯಗಳು ಸುಮಾರು ಹತ್ತರಿಂದ ಹನ್ನೆರಡು ಅಡಿ ಹದಿನೈದು ಅಡಿ ಎತ್ತರ ಬೆಳೆಯುತ್ತೆ. ಒಂದೆರಡು ಮೂರು ಬೆರಳಷ್ಟು ದಪ್ಪ ಜೋಡಿಸಿರಿ ಎಷ್ಟು ದಪ್ಪ ಬರುತ್ತೆ ಅಷ್ಟು ದಪ್ಪ ಅದರದ್ದು ಗಾತ್ರ. ಅವು ಎಂಟು ವರ್ಷ ಬೆಳೆದು ಎಂಟನೇ ವರ್ಷ ಸಾಮೂಹಿಕವಾಗಿ ಕಿಲೋಮೀಟರ್ ಗಟ್ಟಲೆ ಹೂವರಳಿ ಆಮೇಲೆ ಸತ್ತೋಗ್ತವೆ. ಹೂವು ಸುಮಾರು ಒಂದು ಎರಡು ತಿಂಗಳಿರುತ್ತೆ. ಅದಕ್ಕೆ ನಾವು ಗುರುಕುಲು ಅಂತೀವಿ. ಅದಕ್ಕೆ ಬಹುಶಃ ಈ ಸಸ್ಯಶಾಸ್ತ್ರಜ್ಞರು ಫಸ್ಟ್ ಅದನ್ನೇನೋ ಊಟಿಯಲ್ಲಿ ನೋಡಿದ್ರಂತೆ. ಅದಕ್ಕೆ ನೀಲಗಿರಿ ಅಂತ ಅಂತಲ್ಲ ಎಂಥದ್ದು ಹೆಸರಿಡ್ತಾರೆ. ನನಗಷ್ಟು ಬಟಾನಿಕಲ್ ಇದನ್ನ, ನಾನೊಬ್ಬ ಹಿಸ್ಟ್ರಿ ಸ್ಟೂಡೆಂಟ್, ನಾನೊಬ್ಬ ಬಿ ಎ ಮಾಡಿದ, ನಾನು ಸೈನ್ಸ್ ಓದಿದನಲ್ಲ. ಆದರೂ ನನಗೊಂದು ಸ್ವಲ್ಪ ನೆನಪಿದೆ. ಅದೇನಾದ್ರು ತಪ್ಪಿದ್ರೆ ಕ್ಷಮಿಸಿ. ಅದರ ಹೆಸರು. ಅದರಲ್ಲಿ ಆರು ಜಾತಿ ಇದೆ. ಆ ಗಿಡಗಳು ಆ ಆನೆ ಇದ್ದಲ್ಲಿದ್ದು ಅದು ಎಷ್ಟು ತಿಕ್ಕಾಗಿ ಬೆಳೆದಿರ್ತದೆ ಅಂದ್ರೆ, ಎಷ್ಟು ಹತ್ರ ಹತ್ರ ಅಂದ್ರೆ ಅರ್ಧ ಅಡಿಗೆ ಒಂದೊಂದು ಗಿಡಗಳು ಬೆಳೆದಿರ್ತದೆ. ಅದ್ರ ಒಳಗೆ ನುಗ್ಗಿ ಹೋಗೋದು ಅಷ್ಟು ಸುಲಭ ಅಲ್ಲ. ಆದರೆ ಆನೆಗೆ ಸುಲಭ. ಆನೆಗೆ ಅದು ಲೆಕ್ಕಕ್ಕಿಲ್ಲದ ಸಸ್ಯ, ಅದು ಅದ್ರೊಳಗೆ ಹೋಗಿ ನಿಂತಿರುತ್ತೆ. ಅಷ್ಟಿಗೆಲ್ಲ ಆನೆಗಳು ಬಂತು, ಎಲ್ಲ ಬಂದಾಯ್ತು, ಮಳೆ ಸುರಿತಾ ಇದೆ. ಚಿಕ್ಕದಾಗಿ ಕೊಡೆ ಹಿಡಿಯೋಕ್ಕೂ ಆಗಲ್ಲ, ಹಾಗೆ ಇರೋಗೂ ಇಲ್ಲ. ಕೊಡೆ ಹಿಡಿದ್ರೆ ಮಳೆ, ಕೊಡೆ ಹಿಡಿಯಂತ ಮಳೆ ಅಲ್ಲ, ಹಾಗೆ ಇದ್ರೂ ಮೈಯೆಲ್ಲ ಒದ್ದೆ ಆಗ್ತಾ ಇದೆ. ಅಷ್ಟೊತ್ತಿಗೆ ಆಯ್ತು, ಎಲ್ಲ ರೆಡಿ ಆಯ್ತು, ಎಲ್ಲ ಪ್ಲಾನು ಎಲ್ಲ ರೆಡಿ ಆಯ್ತು. ಹಗ್ಗದವರು ಬಂದ್ರು, ಹಗ್ಗ ತಂದಾಯ್ತು, ಡಾಕ್ಟರ್ ಬಂದಾಯ್ತು. ಅದು ಅಷ್ಟೊತ್ತಿಗೆ ಮುಜೀಬ್ ಡಾಕ್ಟ್ರು ಮೈಸೂರಿಗೆ ಹೋಗಿದ್ರು, ಅಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ ರಮೇಶ್ ವೈಲ್ಡ್ ಲೈಫ್ ಡಾಕ್ಟರ್ ಇದ್ರು. ಅವರು ಎಲ್ಲ ರೆಡಿ ಆಯ್ತು. ಆಯ್ತು, ಅಭಿಮನ್ಯು ಒಂದೇ ಹೋಗೋದು ಅಂತ ಆಯ್ತು. ಒಳಗಡೆ ಅಭಿಮನ್ಯು ಮೇಲೆ ಹತ್ತಿ ಹೊರಟರು. ಅಷ್ಟೊತ್ತಿಗೆ ಏನಾಯ್ತು, ಈ ಗಡಿಬಿಡಿಯಲ್ಲಿ ನಮ್ಮ ಮೂಡು ಮೂಡಿಗೆರೆ ಫಾರೆಸ್ಟ್ ಇಲಾಖೆಯವರು ಅವರು ಡಿಪಾರ್ಟ್ಮೆಂಟ್ಗಳು ಗನ್ ತಂದಿರಲಿಲ್ಲ. ಒಳಗೆ ಅಂತ ಆನೆ ಹೋಗ್ಬೇಕಾದ್ರೆ ಒಂದು ಗನ್ ಬೇಕೇ ಬೇಕು. ಅಷ್ಟೊತ್ತಿಗೆ ನನಗೆ ಹೇಳಿದ್ರು, ನಾನು ಅಂದೆ, ನಾನು ಅಲ್ಲೇ ನಮ್ಮ ಲೋಕಲ್ ಒಬ್ಬ ಕಾಫಿ ಪ್ಲಾಂಟ್ರಿಗೆ ಹೇಳಿದ್ರು, ನಿನ್ ಗನ್ ಕೊಡು, ನನ್ನ ಜವಾಬ್ದಾರಿ, ಹೋಗಿ ಗನ್ ತಗೋಬೇಕು, ಗನ್ ಇಲ್ಲ ಅಂದೆ. ಹೋಗಿ ಒಂದು ಸಿಂಗಲ್ ಬ್ಯಾರಲ್ ಗನ್ ತಗೊಂಡು ಓಡ್ ಬಂದ. ನನಗೊಂದು ನಾಲ್ಕು ಕಾಟ್ರೇಜ್ ಕೊಟ್ಟ. ಗನ್ ಬಂತು, ಗನ್ ಹಿಡ್ಕೊಂಡು ಹೋಗೋ ಅಂತಾರೆ ಯಾರು ಇಲ್ಲ. ಅಷ್ಟೊತ್ತಿಗೆ ಅಲ್ಲೇ ಹತ್ರದಲ್ಲೇ ಇದ್ದಿದ್ದು ಪ್ರಶಾಂತ ಆನೆಯನ್ನು ಕರೆದ್ರು. ಪ್ರಶಾಂತ ಆನೆ ಬಂತು. ಪ್ರಶಾಂತ ಆನೆ ಮೇಲೆ ಗನ್ ಹಿಡ್ಕೊಂಡು ಕೂರೋರು ಯಾರು ಇಲ್ಲ. ನಾನೇ ಹತ್ತಿ ಗನ್ ಹಿಡ್ಕೊಂಡು ಕೂತಿದ್ದೆ. ನನಗೆ ಸುಮಾರು ಸುಮಾರು ಆನೆ ಮೇಲೆ ಗನ್ ಹಿಡಿದು ಹೋಗೋದು, ಅಲ್ಲಿ ಏನ್ ಮಾಡ್ಬೇಕು, ಒಳಗೆ ಹೋದಾಗ ಯಾವ ರೀತಿ ನಡ್ಕೋಬೇಕು, ಅದ್ರ ಬಗ್ಗೆ ನಂಗೆ ಹಿಂದೆನೆ ಎಲ್ಲ ಅದ್ರ ಬಗ್ಗೆ ಒಂದು ಅಭ್ಯಾಸ ಇತ್ತು. ಯಾಕೆಂದ್ರೆ ನಾನು ಗಜೇಂದ್ರ ಆನೆ ಮೇಲೆ ಹೋಗಿ ಸುಮಾರು ಮೂವತ್ತ್ನಾಲ್ಕು ಐವತ್ತು ಹೆಚ್ಚು ಆನೆಗಳು ನಾನು ವೆಂಕಟೇಶಣ್ಣನ ಜೊತೆ ಅವ್ರಿಗೆ ಬೆಂಗಾವಲು ಆಗಿ ಕೋವಿ ಹಿಡ್ಕೊಂಡು ಹೋಗಿದ್ದೆಲ್ಲ ನನಗೆ ಅಭ್ಯಾಸ ಇತ್ತು. ನಾನು ಪ್ರಶಾಂತ ಆನೆ ಮೇಲೆ ಹೋದೆ. ಅಷ್ಟೊತ್ತಿಗೆ ಏನಾಯಿತು, ಕಾಡೊಳಗೆ ಆಗಲೇ ಅಭಿಮನ್ಯು ನಮ್ಮಿಂದ ಒಂದು ಐವತ್ತು ನೂರು ಮೀಟ್ರ್ ಹೋಗಿ ಆಗಿತ್ತು. ನಮ್ಮ ಆನೆಗಳು, ನಮ್ಮದು ಪ್ರಶಾಂತ ಹೋಗಿದ್ದ ಆನೆ ಅವ್ರಿಗೆ ಗೊತ್ತಿರಲಿಲ್ಲ. ಪ್ರಶಾಂತ ಆನೆ ಹೋಗಕ್ಕೆ ಶುರು ಮಾಡಿ ಸ್ವಲ್ಪ ದೂರ ಹೋದ ಕೂಡಲೇ ನನಗೆ ಅಭಿಮನ್ಯು ಕಾಣ್ತಿದೆ. ಅಭಿಮನ್ಯು ಸಡನ್ ಲೆಫ್ಟಿಗೆ ತಿರುಗಿ, ಅದೊಂದು ಆನೆ ದಾರಿ, ಲೆಫ್ಟ್ ಸೈಡಿಗೆ ರೈಟ್ ಸೈಡಿಗೆ ಕಾಡು ಎಷ್ಟು ಎತ್ತರ ಬೆಳೆದಿತ್ತು ಅಂದರೆ ಒಂದು ಮೂವತ್ತಡಿಗಿಂತ ಎತ್ತರ ಗಿಡ ಮರಗಳಿದ್ದು, ಒಂದು ಮಧ್ಯದಲ್ಲಿ ಒಂದು ಆನೆ ಕಾರಿಡಾರ್, ಅದು ಒಂದು ಚಿಕ್ಕ ದಾರಿ. ಅದನ್ನ ಅಭಿಮನ್ಯು ಹೇಗೋ ನೋಡಿದ್ದೆ, ಲೆಫ್ಟಿಗೆ ಇಲ್ಲ ಈ ನಮ್ಮ ಪ್ರಶಾಂತ ಆನೆ ಬರೋ ಶಬ್ದಕ್ಕೆ ಯಾವ ರೀತಿ ತಿರುಗ್ತು ಅಂದ್ರೆ ಲೆಫ್ಟಿಗೆ ಸಡನ್ ಲೆಫ್ಟಿಗೆ ಒಂದು ಟರ್ನ್ ಹೊಡೆದು ಕಾಡೊಳಗೆ ನುಗ್ಗಿ ಮುಖ ಮುಂದಕ್ಕೆ ಮಾಡ್ಕೊಂಡು ಹಿಂಗೆ ನಿಂತ್ಕೊಂತು. ನಿಂತ್ಕೊಂಡ್ ಕೂಡಲೇ ಅಷ್ಟೊತ್ತಿಗೆ ಇವನಿಗೆ ಆಶ್ಚರ್ಯ ಆಯಿತು. ಯಾಕೆಂದ್ರೆ ಹ್ಮ್ ಯಾರಿಗೆ ಅಂದ್ರೆ ನಮ್ಮ ಅಭಿಮನ್ಯು ಮಾವತಗೆ, ವಸಂತಗೆ. ವಸಂತ ಅಷ್ಟೊತ್ತಿಗೆ ಗೊತ್ತಾಯ್ತು. ವಸಂತ ನೋಡ್ದ, ಅಷ್ಟೊತ್ತಿಗೆ ನಮ್ಮನೆ ನೋಡ್ಬಿಟ್ಟ. ಆಮೇಲೆ ವಸಂತ ಜೋರ್ ಮಾಡಿದ ಇವನಿಗೆ, ಪ್ರಶಾಂತ ಆನೆ ಮಾವತಿಗೆ, ನೀನು ಬರ್ತಾ ಇದ್ದೀನಿ ಅಂತ ಹೇಳೋದಲ್ವ, ನೋಡು ನನ್ನ ಆನೆ ನನ್ನ ಮಾತು ಕೇಳದಲ್ಲೇ ಹೇಗೆ ತಿರುಗಿ ನಿಂತಿದೆ, ಅದು ಇದು ಕಾಡಾನೆ ಬರ್ತಿದೆ ಅಂತ ತಿಳ್ಕೊಂಡಿರೋದು ಅಂತ. ಆಮೇಲೆ ನಾ ನಮ್ಮನೆಲ್ಲ ಅಭಿಮನ್ಯು ನೋಡ್ಬಿಡ್ತಲ್ಲ ಮೇಲೆ, ಹಾ ಮತ್ತೆ ವಾಪಸ್ಸು ಏನು ಅದೇನು ವಸಂತ ಏನು ಹೇಳೋದ್ ಬೇಕಾಗಿಲ್ಲ, ಅದು ಸಡನ್ ಮತ್ತೆ ವಾಪಸ್ ತಿರುಗಿ ಹ್ಮ್ ಮತ್ತೆ ಮುಂದುವರಿಯುತ್ತದೆ. ಕಾಡೊಳಗೆ ಹೋಗ್ತಾ ಇದ್ದೀವಿ, ಕೆಳಗಡೆ ಒಂದ್ ಕಡೆ ಒಂದು ಐದೈದು ಅಡಿ ಕೆಳಗಿಳಿಬೇಕಿತ್ತು, ಹತ್ತಬೇಕಿತ್ತು, ಮಳೆ ಬೇರೆ ಪಟ ಪಟ ನೀರು ಬೀಳ್ತಾ ಇದೆ ಮುಖದ ಮೇಲೆಲ್ಲ, ಒಳಗಡೆ ಆನೆ ಕಾಲು ಸರ ಸರ ಅಂತ ಜಾರ್ತಾ ಇದೆ, ಕಾಡು ಸಖತ್ ತಿಕ್ಕಾಗ್ತಾ ಉಂಟು. ಆ ನಾನು ಹೇಳಿದ್ನಲ್ಲ ಗುರುಕುಲು, ಗುರುಕುಲು ಹೋಗಿದ್ರು ಹನ್ನೆರಡು ಅಡಿ ಎತ್ತರ ಗುರುಕುಲು ಒಳಗೆ ಆ ನಮಗೆ ಎದುರುಗಡೆ ಆನೆನೂ ಕಾಣ್ತಿರ್ಲಿಲ್ಲ, ಬೇರೆ ಆನೆನೂ ಕಾಡಾನೆನೂ ಕಾಣ್ತಾ ಇರ್ಲಿಲ್ಲ. ಅನ್ ಹಾಗೆ ನಾವು ಮುಂದುವರಿತಿರ್ಬೇಕಾದ್ರೆ ನಾನು ಲೆಫ್ಟ್ ಸೈಡಿಗೆ ನೋಡ್ತೀನಿ, ಒಂದು ಆನೆ ಎರಡು ಕಿವಿನೂ ಅಗಲಿಸ್ಕೊಂಡು ಆ ನಮ್ಮ ಎರಡು ಆನೆನೂ ದುರುಕುಟ್ಕೊಂಡು ನೋಡ್ತಾ ಇತ್ತು. ಕೆಲವು ಟೈಮು ಕಾಡೊಳಗೆ ಕಾಡಾನೆಗಳು ನಮ್ಮ ಸಾಕಿದ ಆನೆಗಳ ಮೇಲೆ ಅಟ್ಯಾಕ್ ಮಾಡಲ್ಲ ಅವು, ಅದ್ರ ಮೇಲೆ ಕೂತಿರೋ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡ್ತವೆ. ಹಿಂದೆ ಒಂದ್ಸತಿ ನಾನು ಅರ್ಜುನ್ ಮೇಲೆ ಕೂತ್ಕೊಂಡು ಕೂಸಪ್ಪ ಆ ಅದ್ರ ಮಾವುತ ಆದಾಗ ಅರ್ಜುನಿಗೂ ಆ ಕಾಡಾನೆಗೂ ಫೈಟ್ ಆಗ್ಬೇಕಾದ್ರೆ ನಾನು ಅರ್ಜುನ ಮೇಲೆ ಆವಾಗ ಒಂದು ಗನ್ ಹಿಡ್ಕೊಂಡು ಕೂತ್ಕೊಂಡಿದ್ದೆ. ಆವಾಗ ಅದು ಅರ್ಜುನನ ಹತ್ರ ಫೈಟ್ ಮಾಡೋದು ಬಿಟ್ಟು ಕೂಸಪ್ಪನ ಹಿಡಿಯೋಕ್ಕೆ ಸೊಂಡ್ಲಾಕಿತ್ತು. ಅವಾಗ ಕೂಸಪ್ಪ ಅದನ್ನ ತಪ್ಪಿಸ್ಕೊಂಡು ಅರ್ಜುನನಿಗೆ ಏನೋ ಸಿಗ್ನಲ್ ಕೊಟ್ಟು ಬೈದ. ಅದು ಬಿಡ್ತಿದ್ದು ಬಿಸಿ ಉಸಿರು ನನ್ನ ಮುಖಕ್ಕೆ ಹೊಡಿತಿತ್ತು ಆ ಕಾಡಾನೆ. ಹಾಗಾಗ್ತದೆ ಅನ್ನೋದು ನನ್ಗೆ ನೆನಪಾಯ್ತು. ಈಗ ಏನ್ ಮಾಡೋದು, ನನ್ನ ಮೇಲೆ ಅಟ್ಯಾಕ್ ಮಾಡೋ ಚಾನ್ಸ್ ಇರ್ಬೋದು. ನಾನು ಎಡಕ್ಕೆ ಬಲಕ್ಕೆಲ್ಲ ನೋಡಿದೆ, ಅಲ್ಲೊಂದು ಮರನೂ ಇತ್ತು. ಅಂತ ಪರಿಸ್ಥಿತಿ ಬಂದ್ರೆ ಆನೆ ಮೇಲೆ ನಿಂತ್ಕೊಂಡಿದ್ದೆ, ಆ ಮರಕ್ಕೆ ಹಾರಿ ಅದನ್ನ ಹಿಡ್ಕೊಬಿಡೋದು ಅಂತ. ಅಷ್ಟೊತ್ತಿಗೆ ಆ ನಮ್ಕಿಂತ ಒಂದು ಹತ್ತು ಇಪ್ಪತ್ತು ಹತ್ತು ಇಪ್ಪತ್ತಡಿ ದೂರದಲ್ಲಿದ್ದ ಅರ್ಜುನಿಗೆ ಅದು ಗೊತ್ತಾಯ ಅಲ್ಲ ಸಾರಿ ಅಭಿಮನ್ಯುಗೆ ಗೊತ್ತಾಯ್ತು. ಅಭಿಮನ್ಯು ಸಡನ್ ಲೆಫ್ಟಿಗೆ ತಿರುಗಿದ, ತಿರುಗಿ ಕೂಡಲೇ ಮಿಂಚಿನ ವೇಗದಲ್ಲಿ ಹೊಡೆದ್ರು ವೆಂಕಟೇಶಣ್ಣ, ಡಾಟ್ ಮಾಡಿದ್ರು. ಆಟ ಮಾಡಿದ ಕೂಡಲೇ ನಮ್ಮಾನೆ ಬಿಡ್ತು, ಆ ಕಾಡಾನೆ ಅಭಿಮನ್ಯನ ಮೇಲೆ ಬಂತು. ಅಭಿಮನ್ಯು ಮೊದಲೇ ರೆಡಿಯಾಗಿರ್ತಾನ ಅವನು. ಆ ಡ್ಯಾಡ್ ಅಂತ ಒಂದು ಒಂದು ಡ್ಯಾಶ್ ಹೊಡೆದ. ಡ್ಯಾಶ್ ಹೊಡೆದ ಕೂಡಲೇ ಆ ಆನೆ ಒಂದು ಅರ್ಧ ಅಡಿ ಹಿಂದಕ್ಕೆ ಹೋಯ್ತು. ಹಿಂದಕ್ಕೆ ಹೋದ ಕೂಡಲೇ ಅಲ್ಲಿಂದ ಹ್ಮ್ ಪ್ರಶಾಂತ ಆನೆ, ನಾವು ಕೂತಿದ್ ಪ್ರಶಾಂತ ಆನೆ, ಅಭಿಮನ್ಯು ನಮ್ಮ ಮಧ್ಯದಲ್ಲೇ ಆನೆ ಓಡೋಯ್ತು. ಓಡೋಯ್ತು, ಪತ್ತೆ ಇಲ್ದಂಗಾಯ್ತು. ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಹುಡುಕಿದು ಹುಡುಕಿದು ಹೊರಗಡೆ ಬಂದು, ಹೊರಗಡೆ ಬಂದ್ರೆ ಅಲ್ಲಿ ಒಂದು ಟಾರ್ ರೋಡು, ಅದಿರೋದೇ ಎರಡು ಎಕರೆ ಅಷ್ಟೇ, ದೊಡ್ಡ ಕಾಡಲ್ಲ. ದೊಡ್ಡ ಕಾಡಾಗಿದೆ ಕಷ್ಟ ಆಗ್ತಿತ್ತು. ಅಲ್ಲಿಲ್ಲ, ಈ ಕಡೆ ಇಲ್ಲ. ಅಷ್ಟೊತ್ತಿಗೆ ಮೊದಲೊಂದು ಭಾರಿ ಒಂದು ದುರ್ಘಟನೆ ಆಗ ಚಾನ್ಸ್ ಇತ್ತು. ಅದು ದೇವ್ರ ದಯೆಯಿಂದ ಅದು ತಪ್ಪೋಯ್ತು. ಅದೇನಾಯ್ತು ಅಂದ್ರೆ ನಮ್ಮ ಆನೆ ಹುಡುಗರುಗಳು ಕಾಡೊಳಗೆ ಬರ್ತಾ ಇದಾರಂತೆ. ಹ್ಮ್ ಒಂದು ಆನೆ ಬರ್ತಾ ಇದೆ. ಹಾ, ನಮ್ಮ ಸಾಕಿದ ಆನೆ ಅಂತ ಹತ್ರಕ್ಕೆ ಹೋದ್ರೆ ಯಾರೋ ನೋಡ್ತಾನಂತೆ, ಸಾಕಿ ಅದು ಆನೆ ಮೇಲೆ ಯಾರೂ ಕೂತಿಲ್ಲ, ಏ ಇದು ಕಾಡಾನೆ ಅಂತ ಹೇಳಿ ತಪ್ಪಿಸ್ಕೊಂಡು ಓಡಿ ತಪ್ಪಿಸ್ಕೊಂಡ್ಬಿಟ್ರು. ಇಲ್ಲ ಅಂದ್ರೆ ಅವ್ರನ್ನ ತುಣಿದು ಹಾಕ್ಬಿಡ್ತಿತ್ತು. ಆಮೇಲೆ ಲಾಸ್ಟಿಗೆ ಆನೆ ಬಂದು ಅಲ್ಲಿ ಬಿದ್ದೋಯ್ತು. ಬಿದ್ದ ಮೇಲೆ ಅಷ್ಟೊತ್ತಿಗೆ ಅಭಿಮನ್ಯು, ಅಷ್ಟೊತ್ತಿಗೆ ಬೇರೆ ಆನೆಗಳೆಲ್ಲ ಬಂದು, ನಾನು ಸ್ವಲ್ಪ ಹೊತ್ತು ಪ್ರಶಾಂತ, ನಾನು ಅಷ್ಟೊತ್ತಿಗೆ ಒಂದು ಫೈರ್ ಮಾಡಿದೆ, ಆನೆ ಬಿತ್ತು ಅಂತ ಎರಡು ಫೈರ್ ಮಾಡಿದೆ. ಅಷ್ಟೊತ್ತಿಗೆ ಎಲ್ಲ ಬಂದರು. ಅದು ಹತ್ರ ಏನು ಆ ರೋಡಲ್ಲೇ ನಮ್ಮ ಸಾಕಿದ ಆನೆಗಳು ನಿಂತಿದ್ದು, ಅಲ್ಲಿಂದ ನೂರು ಮೀಟ್ರ್ ಒಳಗಡೆ ಅಷ್ಟೇ. ನೂ ಅಷ್ಟೊತ್ತಿಗೆಲ್ಲ ಬಂದು ಮಳೆ ಬೇರೆ ಸುರಿತಾ ಇದೆ, ಪಟ ಪಟ ಬೇಗ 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 ಕೆಲಸ ಆಯಿತು. ಅದನ್ನ ಎತ್ತಿ ಎತ್ತಿ ಆ ಟ್ರೈನ್ ಬಂತು. ಅಷ್ಟೊತ್ತಿಗೆ ಒಂದು ಸತಿ ಅಭಿಮನ್ಯು ಒಂದು ಶೋ ಮಾಡಿದ. ಆತ ಪಾಪ ಅಲ್ಲೆಲ್ಲ ಸುಮ್ಮನೆ ನಿಂತಿತ್ತು. ಅದಕ್ಕೆ ತ್ಯಾರ ಮರ ಹೊಡೆದ ಹೋಗಿ ಅಭಿಮನ್ಯು ಹೋಗಿ ಅದು ಅಲ್ಲಿ ಗುಂಡಿಗೆ ಬಿದ್ದು ಜೋರಾಗಿ ಕಿರ್ಚ್ಕೊಂತು. ಈಗಲೂ ಅಭಿಮನ್ಯನ ಕಂಡ್ರೆ ಒಂದು ಸ್ವಲ್ಪ ಅದು ಹೆದರ್ತಾ ಉಂಟು. ಅದಕ್ಕೆ ಅದಕ್ಕೊಂದು ಹೆಸರು ಇಟ್ಟಾರೆ, ಅದು ಯಾವ ಹೆಸರು ಅಂತ ಹೇಳ್ತೀನಿ. ಆಮೇಲೆ ನಾನು ಅವಾಗಲೇ ನನ್ನ ಆನೆ ನೋಡಿದೆ. ಒಂದು ಸತಿ ಆನೆ ನೋಡಿ ಕೂಡ ನಂಗೆ ಏನೋ ಅನಿಸ್ತದೆ. ನಾನು ನಮ್ಮ ಅಲ್ಲಿದ್ದರಿಗೆಲ್ಲ ಹೇಳಿದೆ, ಈ ಆನೆಯಲ್ಲಿ ಏನೋ ವಿಶೇಷ ಇದೆ. ಒಂದು, ಇದ್ರ ಕಿವಿ ಮುಂದಕ್ಕೆ ಬಾಗಿಲ್ಲ. ಆನೆಗಳಿಗೆ ವಯಸ್ಸಾದ್ಮೇಲೆ ಮೂವತ್ತು ವರ್ಷದ ಮೇಲೆ ಆನೆಗಳ ಕಿವಿ ಹೀಗೆ ಮುಂದಕ್ಕೆ ಬಾಗುತ್ತೆ. ಈ ಆನೆ ಕಿವಿ ಹಿಂದಕ್ಕೆ ಬಾಗಿತ್ತು. ಅಂದ್ರೆ ಸಾಮಾನ್ಯಕ ಆಫ್ರಿಕಾದ ಆನೆಗಳದ್ದು, ಆ ಏಷ್ಯಾ ಆನೆಗಳದೆಲ್ಲ ಹೀಗಾದ್ರೆ ಆಫ್ರಿಕಾದ ಆನೆಗಳು ಹಿಂದಕ್ಕೆ ಬಾಗೋದು ಜಾಸ್ತಿ, ಹಿಂಭಾಗಕ್ಕೆ. ಈ ಕಿವಿ ಎದುರು ಹೀಗೆ ಹೀಗೆ ಹಿಂದಕ್ಕೆ ಹಾಗೆ ಭಾಗ ಇತ್ತು. ಆಮೇಲೆ ಇದರಲ್ಲಿ ಲಕ್ಷಣನೂ ಇತ್ತು. ಅದರ ಕೋರೆ, ಅದರ ನಿಲುವು, ಅದರದ ಲಕ್ಷಣಗಳು, ಕೆಲವು ಗಜ ಲಕ್ಷಣಗಳಿರ್ತವೆ, ಉದ್ದ ಬಾಲ, ಎತ್ತರವಾದ ನಿಲುವು, ಅವೆಲ್ಲ ಇರುತ್ತೆ. ಅದನ್ನೆಲ್ಲ ನೋಡಿದೆ. ಆಮೇಲೆ ಅದು ಬಿದ್ದ ಕೂಡಲೇ ನಾನು ಏನು ಮಾಡಿದೆ ಗೊತ್ತಾ, ಹೋಗಿ ನನ್ನ ಅದ್ರ ಮೇಲೊಂದು ಒಂಟೆ ಥರದ್ದೊಂದು ಒಂದು ದಿಬ್ಬ ಇತ್ತು, ಉಬ್ಬು ಈ ಆನೆ ಮೇಲೆ ಅಂತ ನಾನು ಮೊದಲೇ ಹೇಳಿದ್ದೆ. ಅದು ಇದು ಈ ಆನೆಯಲ್ಲಿ ಇತ್ತು, ಅದೇ ಆನೆ, ಅದೇ ಇದು ಪರ್ಫೆಕ್ಟ್, ಅದೇ ಮನುಷ್ಯನ ಸಾಯಿಸ್ತಾ ಇದ್ದಿದ್ದು. ನಾನು ಹೋಗಿ ಅಳತೆ ಮಾಡಿದೆ. ನನ್ನ ಈ ನಾವು ಇದು ಗೇಣು ಅಂತೀವಿ, ಈ ತುದಿಯಿಂದ ಈ ತುದಿಗೆ ಒಂದು ಗೇಣು ಅಂತೀವಿ. ಹೀಗೆ ಮೂರು ಗೇಣಿತ್ತು ಅದು ಉದ್ದ. ಆಮೇಲೆ ಒಂದು ಗೇಣು ದಪ್ಪ ಇತ್ತು. ಅದೊಂದು ಅಳತೆ ಮಾಡಿದೆ ನಾನು. ಅಲ್ಲಿ ಒಂದು ಕಡ್ಡಿ ಮುರಿದು ಮಾಡೋಕ್ಕಿಂತ ಕಡ್ಡಿ ಎಲ್ಲೋ ಬಿದ್ದೋಗ್ಬೋದು ಅಂತ ಹೇಳಿ ಕೈಯಲ್ಲೇ ಅಳತೆ ಮಾಡಿದೆ. ಉಬ್ಬು ಇತ್ತು. ಆಮೇಲೆ ಎಲ್ಲರನ್ನು ಕರೆದು ಹೇಳಿದೆ, ಅಲ್ಲಿ ಲೋಕಲ್ ಹುಡುಗರಿಗೆ, ಆ ಹಿಂದೆ ಸ್ಟ್ರೈಕ್ ಮಾಡಿದವರು, ಆಮೇಲೆ ಅಲ್ಲಿ ಪೆಟ್ಟು ತಿಂದವರು, ಅದ್ರ ಬಗ್ಗೆ ಹೋರಾಟ ಮಾಡಿದವರಿಗೆ, ನೋಡಿ ಇದೇ ಆನೆ, ಇನ್ನೇನು ನೀವು ಯಾವುದು ಸಂಶಯ ಬೇಡ, ಇದೇ ಆನೆ. ನಾನು ಈ ಆನೆ ನಮ್ಮ ತಾಲೂಕು, ನಾನು ಏನು ಹೇಳಿದೆ, ಬಾಲಗೂಡು, ಕುಮಾರಳ್ಳಿ, ಕುಮಾರಳ್ಳಿ ಅಂತ ಉಂಟಲ್ಲ, ಅಲ್ಲೊಂದು ಕಾಲಭೈರವ ಇದೆ, ಅದಕ್ಕೆ ಘಾಟಿ ಭೈರವ ಅಂತ ಹೆಸರು. ಅದು ಹೊಯ್ಸಳರು ಕಟ್ಟಿರೋ ಕಲ್ಲಿನ ದೇವಸ್ಥಾನ. ಕುಮಾರಳ್ಳಿ, ಬಣಾಲು, ಹೊಡಚಳ್ಳಿ ಆ ಭಾಗದಲ್ಲಿ ಇದ್ದಾಗ ನಾನು ಈ ಆನೆ ನೋಡಕ್ಕೆ ಕಾಡೊಳಗೆ ಹೋದಾಗ ನನ್ನ ಮೇಲೆ ಒಂದ್ಸತಿ ಅಟ್ಯಾಕ್ ಮಾಡಕ್ ಬಂದಿತ್ತು. ಇದೇ ಆನೆ, ಸಂಶಯ ಬೇಡ, ನೀವು ಯಾ ಇನ್ನೇನು ಫಾರೆಸ್ಟ್ ಇಲಾಖೆಯವ್ರನ್ನ ಬೇಕು ಹೋಗ್ಬಿಡಿ, ಅವರು ಅವ್ರ ಕೆಲಸ ಮಾಡಿದ್ದಾರೆ ಅಂತ ಹೇಳಿ. ಆಮೇಲೆ ಆ ಆನೆನ ಬೇಗ ಬೇಗ ತುಂಬಿಸ್ತು. ಮಳೆ ಬಂತು, ಮಳೆ ಬರ್ತಾ ಇತ್ತು, ಕಳಿಸಿಕೊಟ್ಟು ಆ ಆನೆಗೆ ಏಕಲವ್ಯ ಅಂತ ಹೆಸರಿಟ್ರು. ನೋಡಿ, ಈಗ ಏಕಲವ್ಯ ಒಂದೂವರೆ ವರ್ಷದೊಳಗೆ ಅವನು ಯಾವ ರೀತಿ ಅವನು ಬದಲಾಗಿದ್ದಾನೆ ಅಂದ್ರೆ, ಆವಾಗ ಗೀಳಿಟ್ಕೊಂಡು ನನ್ನ ಮೇಲೆ ಎರಡು ಸತಿ ಅಟ್ಯಾಕ್ ಮಾಡಕ್ ಬಂದನು. ನನ್ನ ಮೇಲೆ ಅಲ್ಲ, ನಾನಿದ್ದು ಟೀಮಿನ ಮೇಲೆ, ನಮ್ಮಗಳ ಮೇಲೆ ಬಂದನು. ಈಗ ಏಕಲವ್ಯ ಆ ಒಳ್ಳೆ ಅಂದರೆ ನಮ್ಮ ಮನುಷ್ಯರಿಗೆ ಹೇಳಂಗ್ ಕೇಳಂಗಾಗಿದ್ದಾನೆ. ಆ ಪಶ್ಚಿಮ ಘಟ್ಟದ ಗುಡ್ಡ ಬೆಟ್ಟ ನದಿಗಳುಗಳಲ್ಲಿ ಸ್ವಚ್ಛಂದವಾಗಿ ಅವನ ಕುಟುಂಬ ಅವನ ಸ್ನೇಹಿತನ ಜೊತೆ ಓಡಾ ಓಡಾಡ್ಕೊಂಡಿದ್ದನು. ಇವತ್ತು ಇಲ್ಲಿ ಬಂದು ಬಂದಿಯಾಗಿದ್ದಾನೆ. ಅವನ ಒಳ್ಳೆ ಸನ್ನಡತೆ, ಅವನ ಆ ಸುಂದರವಾದ ಮೈಕಟ್ಟು, ಅವನ ನಡಿಗೆ, ಅವನ ರೂಪ ರೂಪಕ್ಕೆ ಅದನ್ನು ನೋಡಿ ನಮ್ಮ ಅರಣ್ಯ ಇಲಾಖೆಯವರು ನಮ್ಮ ದಸರಾದ ನಾಡ ಹಬ್ಬಕ್ಕೆ ಅವನನ್ನು ಅಂದರೆ ನಮ್ಮ ಏಕಲವ್ಯನನ್ನು ಆಯ್ಕೆ ಮಾಡಿದ್ದಾರೆ. ನಾನು ವೀರನ ಹೊಸಳ್ಳಿಗೆ ಹೋಗಿ ಅವನ್ನ ನೋಡಿ ಮಾತಾಡಿಸಿ ಬಂದೆ. ಮೈಸೂರಿಗೆ ಹೋಗಿ ಮೊನ್ನೆ ನಿನ್ನೆ ಇವತ್ತು ಎಲ್ಲ ಮಾತಾಡಿಸಿ ಅವನಿಗೆ ಹುಲ್ಲೆಲ್ಲ ಕೊಟ್ಟು ಬಂದೆ. ನನಗೆ ನಾವು ಹಿಡಿದವೇ ತುಂಬ, ಅಲ್ಲಿ ಸಕಲೇಶ್ಪುರದಲ್ಲಿ ಹಿಡಿದವೇ ಒಂದು ಐದಾರು ಆನೆಗಳಿದ್ದಾವೆ, ಎಲ್ಲ ದೊಡ್ಡ ದೊಡ್ಡ ಸಲಗಗಳೇ. ಇದು ಮೂಡಿಗೆರೆ ತಾಲೂಕಿನಲ್ಲಿ ಹಿಡಿದಿರೋ ಆನೆ. ಆ ಅರ್ಜುನನ ಅರ್ಜುನ ಅಂದರೆ ಈ ಏಕಲವ್ಯ ಸಾಯಿಸಿದ ಅರ್ಜುನ ಆ ಸತ್ತೋದ ಊರಿನವರೆಲ್ಲ ನನಗೆ ಮೊನ್ನೆ ಸಿಕ್ಕಿದ್ರು. ಮೂಡಿಗೆರೆ ತಾಲೂಕಿನವ್ರು ತುಂಬ ಜನ ಸಿಕ್ಕಿ ಭಾರಿ ಖುಷಿ ಪಟ್ಟರು. ನಾನೀಗ ಇವತ್ತು ನಾನು ಈಗ ಏಕಲವ್ಯಂದ ಒಂದು ಫೋಟೋ ತೆಗೆದು ಅಲ್ಲೊಂದು ಫ್ಲೆಕ್ಸ್ ಮಾಡಿ ಆ ಎಲ್ಲಿ ಹಿಡಿದು ಒಂದು ಹೊಸಳ್ಳಿ ಅಂತ ಒಂದು ಊರು, ಆ ಊರಿನವರಿಗೆ ಕೊಡೋಣ ಅಂತ ಮಾಡಿದ್ದೀನಿ. ಅಷ್ಟೇ ಅಲ್ಲ, ಮೂಡಿಗೆರೆಯಲ್ಲೂ ಇದೇ ಫಸ್ಟ್ ಸಮಯ ಫಸ್ಟ್ ಟೈಮು ಮೂಡಿಗೆರೆಯಲ್ಲಿ ಹಿಡಿದ ಆನೆ, ಇಡೀ ಹಿಸ್ಟ್ರಿಯಲ್ಲಿ ಮೂಡಿಗೆರೆಯಲ್ಲಿ ಹಿಡಿದ ಆನೆ ದಸರಾಕ್ಕೆ ಹೋಗಿರೋದು. ಅದಕ್ಕೆ ಮೂಡಿಗೆರೆ ಟೌನಲ್ಲೂ ಒಂದು ಫ್ಲೆಕ್ಸ್ ಹಾಕಿ ಅಂತ ನಾನೊಂದು ಫ್ಲೆಕ್ಸ್ ಮಾಡಿಸಿ ಕೊಡೋಣ ಅಂತ ಇದ್ದೀನಿ. ಈಗ ನನಗೂ ತುಂಬ ಖುಷಿ ಆಗ್ತಾಯಿದೆ. ಈಗ ಎಲ್ಲರ ಮನಸ್ಸು ಗೆದ್ದಿದ್ದಾನೆ. ಅವನಿಗೆ ಇನ್ನೂ ಮೂವತ್ತೈದು ವರ್ಷ ಏಕಲವ್ಯಗೆ, ಇನ್ನು ಹತ್ತು ವರ್ಷ ಅಂದರೆ ಹೆಚ್ಚು ಕಡಿಮೆ ನಲವತ್ತೈದು ವರ್ಷಕ್ಕೆ ಅವನು ಅಂಬಾರಿ ಹೊತ್ತೇ ಹೊರ್ತಾನೆ. ಅವನು ಅರ್ಜುನನ ಥರನೇ ಆಗ್ತಾನೆ. ಈಗ ಒಂದು ಸ್ವಲ್ಪ ವೀಕ್ ಆಗಿದ್ದಾನೆ, ಆದರೆ ಹಿಡಿದಾಗ ಅವನು ಒಂದು ಐದೂವರೆ ಸಾವಿರ ಕೆ ಜಿ ಮೇಲಿದ್ದ. ಈಗ ಒಂದು ನಾಲ್ಕೂವರೆ ಸಾವಿರ ಕೆ ಜಿನ ಇತ್ತೀಚಿನ ತೂಕ ಮಾಡಿದಾಗ ನಾಲ್ಕೂವರೆ ಸಾವಿರ ಕೆ ಜಿ ಇದ್ದಾನಂತೆ. ಇನ್ನು ಮುಂದೆ ಅವನು ಅಂಬಾರಿ ಹೊರಲಿ, ಆ ನಾಡ ದೇವತೆಯನ್ನು ಆ ಏಕಲವ್ಯ ಹೊತ್ಕೊಬರೋ ಅಂದರೆ ಅಂಬಾರಿ ಹೊರುವ ಅಂದ್ರೆ ನಾವು ನೋಡುವಂತಾಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂತೀನಿ. ಇದು ಏಕಲವ್ಯನ ಸ್ಟೋರಿ, ಇದು ಕತೆ.